ಪಾರ್ವತಮ್ಮ.
ಪಾರ್ವತಮ್ಮ. ಒಬ್ಬೋ
ಅಯ್ಯೋ, ಹೆಂಗೆ ಚಂದ ಇರೋ ಸೀರೆನೂ ಉಟ್ಟಿಲ್ಲ, ಏನೂ ಇಲ್ಲ.
ಏ ಚಂದ ಮನ್ಸಲ್ಲಿರ್ಬೇಕು ಕಣಮ್ಮ, ಮುಖದಲ್ಲ ಅಲ್ವಾ?
ಅದೇ
ಈಗ ಸಿದ್ದರಾಮಯ್ಯನವ್ರ ಹೆಂಡತಿ ಹೆಸರು ಪಾರ್ವತಮ್ಮನೇ. ಈಗ 14 ಸೈಟ್ ತಗೊಂಬಿಟ್ಟವ್ರೆ ಸಿದ್ದರಾಮಯ್ಯನವ್ರು ಅಂದ್ಬಿಟ್ಟು ದೊಡ್ಡ ಗಲಾಟೆಯಾಗಿ ರಾಜೀನಾಮೆ ಕೇಳ್ತಾರೆ. ಗೊತ್ತಾ ನಿಮ್ಗೆ ಅವೆಲ್ಲ?
ಆಗದು ಗೊತ್ತಾಗದ ಮಧ್ಯದಲ್ಲಿ.
ಮಧ್ಯದಲ್ಲೇ ಗೊತ್ತಾಯ್ತು. ಏನು ಇವೆಲ್ಲ ನೋಡ್ತಾರೆ, ಏನು ಅನಿಸ್ತದೆ ಈಗ ಸಿದ್ದರಾಮಯ್ಯನವ್ರನ್ನೆಲ್ಲ ನೀವು ನೋಡ್ತಿರ್ತೀರಿ ನಿಮ್ಮ ಕ್ಷೇತ್ರದವ್ರೆ. ಯಾಕೆ ಏನಾಯ್ತು? ಹಾಂ, ಹೇಳಿ, ಪರವಾಗಿಲ್ಲ.
ಏನೂ ಇಲ್ಲಕ್ಕಪ್ಪ. ಅದಕ್ಕೆ ಬೇಜಾರದ್ದು.
ಹ್ಞೂ, ತಪ್ಪು ಮಾಡವ್ರೆ ಅಂತ ಹೇಳ್ತಾವ್ರೆ ಎಲ್ಲ ಕಡೆ.
ಅದೇ
ನಿಮ್ಗೇನು ಅನಿಸ್ತದೆ? ತಪ್ಪು ಮಾಡವ್ರೆ ಅಂತದ ಏನು ಅನಿಸ್ತದೆ?
ಒಳ್ಳೆಯವರು
ಸಿದ್ದರಾಮಯ್ಯನವರು ಮಾತಾಡ್ಸಿದ್ರಾ ನೀವು? ಹಾಂ ಹಾಂ, ಓಕೆ. ಹ್ಞೂ, ಸರಿ ಕಣಮ್ಮ. ವರ್ಣ ಕ್ಷೇತ್ರದಲ್ಲಿ ನಾನು ಅಡ್ಡಾಡ್ತಾ ಇದ್ದೀನಿ, ಸಾಕಷ್ಟು ಜನರನ್ನ ಮಾತಾಡ್ಸ್ತಾ ಇದ್ದೀನಿ. ಇಲ್ಲಿ ನೋಡಿ, ಇಲ್ಲೊಂದಷ್ಟು ಜನ ಇದ್ದಾರೆ ಯಜಮಾನ್ರುಗಳು, ಅವನ್ನೆಲ್ಲ ಮಾತಾಡ್ಸೋ ಹೋಗೋಣ. ನೋಡಿ, ಇವಾಗ ಟಿವಿಲೆಲ್ಲ ನೋಡ್ತಾ ಇದ್ದೀರಾ?
ನೋಡ್ತೀನಿ.
ಸಿದ್ದರಾಮಯ್ಯನವರು 14 ಸೈಟ್ ತಗೊಂಡು ಎಲ್ಲ ಇದಾಗಿ ತಕರಾರಾಗಿ ಕೂತದೆ. ನಿಮ್ಮ ವರ್ಣದವರೇ ಸಿದ್ದರಾಮಯ್ಯನವರು?
ಹಾಂ, ನಮ್ಮ ವರ್ಣ ಕ್ಷೇತ್ರದವರೇ.
ಹೌದು.
ಹ್ಞೂ,
ಹಾಂ, ಏನು ಅನಿಸ್ತದೆ ಇದೆಲ್ಲ ನೋಡ್ತಾ ಇದ್ರೆ ನಿಮ್ಗೆ? ಇವೆಲ್ಲ ಬೇಕಾಗಿತ್ತ ಸಿದ್ದರಾಮಯ್ಯಂಗೆ? ಏನು
ಅದೇ ಬೇಕಾಗಲಿ ಬಿಡಲಿ, ರಾಜೀನಾಮೆ ಕೊಟ್ಬಿಟ್ಟು ಎದುರಿಸ್ಬೇಕಾಯ್ತು ಅವರು ಅಷ್ಟೇ.
ಹಾಂ,
ಹ್ಞೂ ಹ್ಞೂ ರಾಜೀನಾಮೆ ಕೊಟ್ಬಿಟ್ಟು ಎದುರಿಸಿ ಪುನಃ ಮುಖ್ಯಮಂತ್ರಿ ಅವರು ಆಗಲಿ ಅವರು, ಅದೇನು ಬೇಡ ಅನ್ನಲ್ಲ.
ವಾ, ಹ್ಞೂ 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 ನಿಮ್ಗೇನು ಅನಿಸ್ತದೆ ಇವೆಲ್ಲ ಸಿದ್ದರಾಮಯ್ಯನವ್ರು ಬೇಕಿತ್ತ ಅನ್ಸಲ್ವಾ?
ಬೇಕಿತ್ತ ಅಂತ ಅನ್ನಿಸ್ತದೆ. ಆದರೆ ಏನು ಮನುಷ್ಯನಿಗೆ ದುರಾಸೆ ಅಲ್ವೇ, ಏನೋ ಮಾಡ್ಕೊಂಡಿದ್ರು ಆಯಿತು.
ಹ್ಞೂ,
ಈಗ ತಪ್ಪು ಮಾಡಿದದು ಸರಿ ಅವರು, ಈಗ ಅದಕ್ಕೆ ತಕ್ಕಂತೆ ರಾಜೀನಾಮೆ ಕೊಟ್ಟುಬಿಟ್ಟು ಎದುರಿಸ್ಬೇಕು.
ಅಲ್ಲ, ಸೈಟೇ ಕೊಟ್ಬಿಟ್ಟವ್ರಲ್ಲ ಯಜಮಾನ್ರೆ.
ಕದ್ದುಬಿಟ್ಟು ಕಳ್ಳ ಅಂದ್ಬಿಟ್ಟು ಆಮೇಲೆ ಸೈ ಕೊಟ್ಬಿಟ್ರೆ ಆಯ್ತದ ಸರ್?
ಓಹ್,
ಹಾಂ.
ಹಂಗೆ.
ಚಿನ್ನ ಕತ್ಬಿಡ್ತಾನ ಕಳ್ಳ, ಸೇಟು ಅಂಗಡಿ ತಿರ್ಗಾ ಬಿಡಿಸ್ತಾನ, ತಿರ್ಗಾ ತಿಂದು ಕೊಡ್ತಾನ.
ಹಾಂ ಹಾಂ ಹಾಂ
ಅವ ಕಳ್ಳ ಅನ್ನಿಸ್ಗಳ ತಪ್ಪುದ್ದ, ಈ ಥರ ಇರ್ತದ.
ಹಾಂ ಹಾಂ
ಅದಕ್ಕೆ ಅವ ಮಾಡಿರೋದ ರಾಜೀನಾಮೆ ಕೊಟ್ಬಿಟ್ಟು ನಿಂತ್ಕೊಂಡು ಗೆದ್ದು ಕೊಬ್ಬಾಗಿ ಆಳ್ಬೇಕು, ಅದು ಶಕ್ತಿ. ಅದು ನನ್ನಲ್ಲಿ ತಪ್ಪಿಲ್ಲ ಅನ್ನೋದು ಆಗ ಜನ ಅರ್ಥಕತ್ತದ. ಅವನಲ್ಲಿ ಇಲ್ಲದೆ ಇರೋದಕ್ಕೆ ತಿರ್ಗಾ ಗೆದ್ದಕ್ಕಯ್ಯ ಆಳ್ತಾವನ, ಆಳ್ಲಿ ಬಿಡು ಅಂತಾರೆ. ಇಷ್ಟು
ಅಲ್ಲ, ಅದು ನಮ್ಮ ಹೆಂಡ್ತಿಗೆ ಅವರ ಬ್ರದರು ಅರ್ಶಿನ ಕುಂಕುಮ ಕೊಟ್ಟಿರೋದು ಅಂತ ಹೇಳ್ತಾರಲ್ಲ.
ನಾವು ಒಪ್ಕೋತೀವಿ. ಅದ ಅರ್ಶಿನ ಕುಂಕುಮ ಕೊಟ್ಕೊಂಡದು ಅಂತ ಹೇಳೋದ ನಾವು ಒಪ್ಕೊಳ್ಳೋ.
ಹಾಂ,
ಅದ್ಯಾಕ ಅವ ಅರ್ಶಿನ ಕುಂಕುಮ ಕಾಲದಿಂದ ಇಲ್ದಿದ್ದು ಈಗ ಬರ್ದು ಕೊಟ್ಟ? ಏನು ಬಡಸ್ತಾನ ಐತೆ ಸಿದ್ದರಾಮಯ್ಯನವ್ರ್ಗ?
ಹ್ಞೂ
ಬಡಸ್ತಾನ ಐತೆ ಸ್ವಾಮಿ, ಬೇಕಾದಷ್ಟು ಇತ್ತಲ್ಲ. ಅರ್ಶಿನ ಕುಂಕುಮ ಧಾನ್ಯ ಅಂತ ಯಾಕೆ ಮಾಡ್ಬೇಕಾಯ್ತು? ಹಿಂಗೆ ಉಳ್ದ ಹಿಂಗೆ ಹೊಡೆದ್ರೆ ಕೇಸ್ ಹೊಳಿತೀನಿ ಅಂತ. ಅದು ಹೆಂಗೆ ಹೊಡೆದ್ರು CBIನವ್ರು ಬಿಡ್ನಿಲ್ಲ.
ಹ್ಞೂ ಹ್ಞೂ
ಈಗ ಹಿಂದಕ್ಕೆ ತಿರುಗಿಸಿ ಕೊಟ್ಬಿಟ್ಟ ತಕ್ಷಣಕ್ಕೆ ಅವ್ನು ಕಳ್ಳ ಕಳ್ಳೆ.
ಅವ್ನು ತಪ್ಪು ತಪ್ಪೆ,
ಆ ತಪ್ಪಿಗೆ ಏನು ಮಾಡ್ಬೇಕು ಈಗ? ರಾಜೀನಾಮೆ ಕೊಡಲೇಬೇಕು ಅಂತ.
ಕೊಡಲೇಬೇಕು. ಕೊಟ್ಬಿಟ್ಟು ಆಗ ಮೀಸೆ ಉರು ಮಾಡ್ಕೊಂಡು ನಿಂತ್ಕ ಆಳಿ ತಿರ್ಗಾ ತೋರಿಸ್ಬೇಕು, ಅದು ಗಂಡಸ್ತಾನ.
ಒಟ್ನಲ್ಲಿ ಈಗ ಸಿದ್ದರಾಮಯ್ಯ ವಿಚಾರ ಮಾಡಿದ್ದುಣ ಮಾರಾಯ ಅಂದಂಗೆ ಆಗೋಯ್ತು.
ಆಯಿತು, ನಮ್ಗೆ ಅವನೇ ಆಳ್ತಾನೆ, ಇವು ಅವ್ನು ಇಳಿದು ಹೊಂಟೋಲೆ ಅನ್ನೋ ಪ್ರಶ್ನೆ ನಮಗಿಲ್ಲ. ಯಾರು ಒಳ್ಳೆ ಥರದಲ್ಲಿರ್ಬೇಕು, ದೇಶ ಆಳಕ್ಕೆ ಒಳ್ಳೆ ಹೆಸರು ಇರಬೇಕು.
ಇಲ್ಲಿ ಮತ್ತೊಂದಷ್ಟು ಜನ ಅವರೇ, ಬನ್ನಿ ಯಜಮಾನ್ರೆ. ಈಗ ಸಿದ್ದರಾಮಯ್ಯನವರ ಸೈಟ್ ತಕರಾರು ಏನಂತೀರ ಇದ್ರ ಬಗ್ಗೆ? ನಿಮ್ಗೆ ಏನ್ ಬೇಕಾಗಿತ್ತ ಇವೆಲ್ಲ?
ಇವೇನು ಬೇಕಾಗಿಲ್ಲ, ಸುಮ್ಮನೆ 1.5 ವರ್ಷದಿಂದ ಇದೇ ಹಗರಣ ಇದಾಯಿತು. ಸರ್ಕಾರ ಪ್ರಗತಿ ಪರವಾಗಿ ಏನು ನಡೀತಾನೇ ಇಲ್ಲ. ಅವನ ಹಗರಣ ಇವನ ಹಗರಣ, ಇದು ಆ ಇದು ಇದೆಯೇ ಏನಿದೆ? ಏನು ಮಾಡಿದ್ದಾರೆ ಅಲ್ಲಿ? ಒಂದು ಕಾರೇನಾರ ನಿರುತವಾಗಿ ಕೆಲಸ ಮಾಡಿದಾರ? ಏನಿಲ್ಲ. ಎಲ್ಲಿ ನೋಡಿ ಕಿತ್ತಾಡ್ತವ್ರೆ. 36 ಸೀಟ್ ಅವರ, 136 ಸೀಟು ಅಚ್ಚುಕಟ್ಟಾಗಿ ರಾಜಕೀಯ ಮಾಡ್ಕೊಂಡು ನೆಮ್ಮದಿಯಾಗಿ ರಾಜ್ಯ ಪರಿಪಾಲನೆ ಮಾಡ್ಕೊಂಡು ಸುಭಿಕ್ಷವಾಗಿ ಕರ್ನಾಟಕದ ತಂದಂಥ ವ್ಯಕ್ತಿ ಮಾಡಿದ್ರ ಇದ ಮಾಡಿದಾರ?
ಏನು ಕಪ್ಚುಕ್ಕಿನೇ ಇರಲಿಲ್ಲ ಇಷ್ಟು ವರ್ಷ, ಈಗ ಯಾಕೆ ಸಿದ್ದರಾಮಯ್ಯನವ್ರಿಗೆ ಬೇಕಾಗಿತ್ತು?
ಇಲ್ಲ. ಅದಕ್ಕೆ ಟೈಮ್ ಬಂತು. ಅವರು ಕೊನೆಗಾಲದಲ್ಲಿ ಇನ್ನು 76 ವರ್ಷ ಇನ್ಯಾತಿಕೆ ತಗ ಸುಮ್ಮನೆ ಹೆಂಗೆಲ್ಲ ಮಾಡ್ಕೊಂಡು ಕದ್ರಕ್ಬಿಟ್ಟದು ಹೊರಟೋಗಂಥವ್ರು. ಏನು ಹೇಳಿ, ಕರ್ನಾಟಕನೇ ಕದ್ರಬಿಡೋವಂಥ ಕದ್ರಬಿಡು ಎತ್ತಾಗತ್ತಾಗಲಿ. ಇನ್ಯಾರು ಬಂದರು ಎಲೆಕ್ಷನಲ್ಲಿ 120 ಸೀಟ್ ಬಂದರು ಇದು ಮಾಡಿದ್ರು, ಅದು ಹಗರಣ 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 ಅಂತ ಕೂತ್ಕೋಬೇಕಲ್ಲ. ದಷ್ಟಪುಷ್ಟ ದಕ್ಷತಾಗಿ ರಾಜ್ಯಭಾರ ಮಾಡ್ಬೋದಾಗಿತ್ತು. 134 ಸೀಟು 35 ಸೀಟ್ ಅವ್ರೆ. ಇವ್ರಿಗೇನು ಬೇಕಾಗಿತ್ತು ಹೇಳಿ?
ವಾಪಸ್ ಕೊಟ್ಬಿಟ್ರಲ್ಲ ಈಗ ಸೈಟ್ ಎಲ್ಲ,
ಕರ್ನಾಟಕ ಸೈಟ್ ಹಿಂದಕ್ಕೆ ತಗೊಂಡು ಅದೇನು ಸ್ವಾಮಿ, ನಾನು ಅಲ್ಲಿ ಹೋಯ್ತಾ ಇರ್ತೀನಿ, ಒಬ್ಬರು ಕೊಲೆ ಮಾಡ್ಬಿಡ್ತೀನಿ, ಅಯ್ಯೋ ನಾನು ಕೊಲೆ ಮಾಡ್ಬಿಟ್ಟಿದ್ದೀನಿ, ಅವಳು ತಿರ್ಗಾ ನನ್ನ ಜೀವ ಕೊಡ್ತೀನಿ ಅಂದ್ರೆ ಕೊಡೋಕ್ಕಾದ್ದ?
ಈಗ ಸೈಟ್ ಕೊಟ್ಟವ್ರಲ್ಲ ಸರ್ ವಾಪಸ್ಸು
ಯಾರಿಗೆ ಕೊಟ್ಟರು? ಏನಕ್ಕೆ? ತಪ್ಪು ಮಾಡಿರ್ತಾರೆ ಅವರು. ತಪ್ಪು ಮಾಡಿ ತಪ್ಪು ತಿರ್ಗಾ ತಿದ್ಕೊಳಕ್ಕಾದ್ದ? ಬೇಕಾದಷ್ಟು ಜನ ಈಗ ನೀವೇ ಕೋಟ್ಯಾಂತರ ರೂಪಾಯಿ ಸಂಪಾದನೆ ತಗೊಂಡು ಜನಕ್ಕೆ ಹೋಗ್ಬಿಟ್ರೆ ಸರಿ ಅದ್ದ? ನಿಮ್ಮ ಮೇಲೆ ಬಂದರೆ ದೋಷ ಓದದ. ನಿಷ್ಠಾವಂತ ರಾಜಕಾರಣಿನೇ, ಅಧಿಕಾರಿನೇ ನಿಜ. ನಮ್ಮ ಕರ್ನಾಟಕದ ಹೆಮ್ಮೆಯ ಪುತ್ರನೇ, ಅದರಲ್ಲೂ ನಮ್ಮ ವರ್ಣ ಹೋಬಳಿಯ ಒಳ್ಳೆ ಸುಪುತ್ರನೇ. ಬಟ್ ಈಗ ಬತ್ತಾ ಬತ್ತಾ ಈ ಥರ ಬೇಕಾಗಿಲ್ಲ, ಇದು ಬೇಕಾಗಿರಲಿಲ್ಲ ಇದು. ಹೇಳಿ, ಸೈಟ್ ತಗೊಂಡ್ರೆ ಎಷ್ಟು ಅವ್ರು ಒಳಗುಟ್ಟಲ್ಲಿ ಕೊಡಲು ಆಗೋದಿರೋದು. ಅದು ಕೊಟ್ಟರು ಒಂದೇ ಬಹಿರಂಗ ಆದಮೇಲೆ ಅದು ಕೊಟ್ಟರೇನ ಕೊಡದೇ ಇರೋದು. ಹೇಳಿ, ನಿಜನೇ ಹೇಳಿ ನೀವು. ಹಾಂ, ನೀವು ವಿದ್ಯಾವಂತರು, ಬುದ್ಧಿವಂತರು. ಮಾಡಿದ ತಪ್ಪನ್ನ ಒಪ್ಕೊಂಡು ಅದು ಮಾಡ್ಕೊಂಬಿಟ್ಟಾರ, ತಪ್ಪಾಯಿತು ಅಂದ್ರೆ ತಿರ್ಗಾ ಅದು ವಾಪಸ್ ಬಂದ್ರೆ ಏನು ಬಂದದೆ ಹೇಳಿ?
ಬರಲ್ಲ.
ಬಂದದ?
ಅಡಕೆಗೆ ಹೋದ ಮಾನ ಆನೆ ಕೊಟ್ಟರು ಬರಲ್ಲ.
ನೀವು ಹಿಂಗೆ ಅದೇಯಪ್ಪ.
ಬಂದೆ ಬಂದೆ ಯಜಮಾನ್ರೆ. ಈಗ ಸಿದ್ದರಾಮಯ್ಯನವರ ಸ್ಥಿತಿ ನೋಡಿ ನೀವೇನಂತೀರಾ?
ಕೊನೆ ಎಂಡಿಂಗ್ನಲ್ಲಿ ಅವರು ಹೋಗೋದು ಸರಿ ಸರ್, ಹೋಗೋದೇ ಸರಿ ಅವರು.
ಹೋಗದೆ ಸರಿ ಅಂತ.
ಯಾಕಂದ್ರೆ ಬಡ್ರ ಥರ ಎಲ್ಲ ಬಡಿತಾವ್ರ ಅವರು, ಯಾವ ಅಭಿವೃದ್ಧಿ ಕೆಲಸನೇ ಮಾಡಿಲ್ಲ.
ಅವ್ನು ಮಾಡೋದು ತಪ್ಪು ತಪ್ಪು ತಪ್ಪೆ ಕೊಯ್
ಹ್ಮ್ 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 ತಪ್ಪು ಶಿಕ್ಷೆ ಆಗ್ಲೇಬೇಕು ಅಂತೀರ, ರಾಜೀನಾಮೆ ಕೊಡ್ಲೇಬೇಕು ಅಂತೀರ?
ಆಗಲೇಬೇಕು ಅಲ್ವಾ? ಹೇಳಿ, ಕೊಡಲೇಬೇಕು ಅದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.